ನಮಸ್ಕಾರ ಸ್ನೇಹಿತರೆ, ಎಸ್ ಕೆ ಇನ್ಫೋ ಹಬ್ ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಸ್ಯಾಂಡಲ್‌ವುಡ್ನಲ್ಲಿ ಸದ್ಯ ಒಂದು ದೊಡ್ಡ ವಿವಾದದ್ದೇ ಸದ್ದು. ಅದು ರಾಕಿಂಗ್ ಸ್ಟಾರ್ ಯಶ್ ಅವರ ತಾಯಿ ನಿರ್ಮಾಪಕಿ ಪುಷ್ಪಾ ಮತ್ತು ನಟಿ ದೀಪಿಕಾ ದಾಸ್ ನಡುವಿನ ವಾಕ್ಸಮರ. ಸಂಬಂಧದಲ್ಲಿ ದೊಡ್ಡಮ್ಮ ಮಗಳಾಗಬೇಕಿದ್ದ ಇವರಿಬ್ಬರ ನಡುವೆ ನಿಜಕ್ಕೂ ನಡೆದಿದ್ದೇನು? ಈ ವಿವಾದ ಶುರುವಾಗಿದ್ದು ಹೇಗೆ? ಈ ಬಗ್ಗೆ ಇಬ್ಬರು ಹೇಳಿದ್ದೇನು? ಬನ್ನಿ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ.
ದಾಸ್ ದೊಡ್ಡ ಹೀರೋಯಿನ್ ಅಲ್ಲ, ಯಾವ ದೊಡ್ಡ ಹೀರೋಯಿನ್ ಅವ್ರಿಗೂ ನಮಗೂ ಆಗೋದಿಲ್ಲ.
ಎಲ್ಲದಕ್ಕೂ ನಾಂದಿ ಹಾಡಿದ್ದು Kottalavadi ಚಿತ್ರದ ಮೂಲಕ ನಿರ್ಮಾಪಕಿಯಾದ ಯಶ್ ತಾಯಿ ಪುಷ್ಪಾ ಅವರ ಒಂದು ಸಂದರ್ಶನ. ಈ ಸಂದರ್ಶನದಲ್ಲಿ ನಿಮ್ಮ ಮುಂದಿನ ಸಿನಿಮಾದಲ್ಲಿ ದೀಪಿಕಾ ದಾಸ್ಗೆ ಅವಕಾಶ ಕೊಡ್ತೀರಾ ಅಂತ ಪ್ರಶ್ನೆ ಕೇಳಲಾಯಿತು. ಅದಕ್ಕೆ ಪುಷ್ಪಾ ಅವರು ಗರಂ ಆಗಿ, ಯಾರವಳು ದೀಪಿಕಾ ದಾಸ್? ಅವಳಿಗೂ ನಮಗೂ ಆಗಿ ಬರಲ್ಲ, ಅವಳೇನು ದೊಡ್ಡ ಹೀರೋಯಿನ್ನ, ಏನು ಸಾಧನೆ ಮಾಡಿದ್ದಾಳೆ ಅಂತ ಅವಕಾಶ ಕೊಡೋಕೆ ಅಂತ ಖಾರವಾಗಿ ಪ್ರತಿಕ್ರಿಯೆ ನೀಡಿದ್ದರು. ಈ ಹೇಳಿಕೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿದ್ದಂತೆ ವಿವಾದದ ಕಿಡಿ ಹೊತ್ತಿಕೊಂಡಿತು. ದೊಡ್ಡಮ್ಮ ಪುಷ್ಪಾ ಅವರ ಈ ಮಾತಿನಿಂದ ನಟಿ ದೀಪಿಕಾ ದಾಸ್ ತೀವ್ರವಾಗಿ ಬೇಸರಗೊಂಡರು. ತಕ್ಷಣವೇ ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಖಡಕ್ ಪೋಸ್ಟ್ ಒಂದನ್ನು ಹಾಕಿದರು. ಹೊಸ ಕಲಾವಿದರನ್ನು ಬೆಳೆಸೋ ಜನರು ಮೊದಲು ಕಲಾವಿದರಿಗೆ ಬೆಲೆ ಕೊಡೋದನ್ನು ಕಲಿಯಬೇಕು. ನಾನು ಯಾರ ಹೆಸರನ್ನು ಬಳಸಿಕೊಂಡು ಬೆಳೆದಿಲ್ಲ, ನನಗೆ ಯಾರ ಭಯವೂ ಇಲ್ಲ. ಅದು ಅಮ್ಮನೇ ಆಗಿರಲಿ, ದೊಡ್ಡಮ್ಮನೇ ಆಗಿರಲಿ ಅಥವಾ ಪುಷ್ಪಮ್ಮನೇ ಆಗಿರಲಿ. ನಾನೇನು ದೊಡ್ಡ ನಟಿ ಅಲ್ಲದೇ ಇರಬಹುದು, ಏನೂ ಸಾಧನೆ ಮಾಡದೇ ಇರಬಹುದು, ಆದರೆ ನನ್ನ ಬಗ್ಗೆ ಹೀನಾಯವಾಗಿ ಮಾತನಾಡುವ ಯೋಗ್ಯತೆ ಯಾರಿಗೂ ಇಲ್ಲ ಎಂದು ಖಡಕ್ಕಾಗಿ ಉತ್ತರ ನೀಡಿದ್ದರು. ದೀಪಿಕಾ ಅವರ ಈ ಪೋಸ್ಟ್ ವೈರಲ್ ಆದ ನಂತರ ಮಾಧ್ಯಮಗಳು ಪುಷ್ಪಾ ಅವರನ್ನು ಮತ್ತೆ ಸಂಪರ್ಕಿಸಿದವು. ಆಗ ಅವರು, ಅವಳು ಇನ್ನೂ ಚಿಕ್ಕವಳು, ಸತ್ಯ ಹೇಳಿದ್ದಕ್ಕೆ ಕೋಪ ಬಂದಿದೆ, ನಾನೇ ಅವಳ ಮನೆಗೆ ಹೋಗಿ ಮಾತನಾಡುತ್ತೇನೆ ಅಂತ ಹೇಳಿದ್ದರು. ಆದರೆ ಈ ಮಾತಿಗೂ ದೀಪಿಕಾ ಸುಮ್ಮನಾಗಲಿಲ್ಲ. ಮತ್ತೊಂದು ಪೋಸ್ಟ್ ಹಾಕಿ, ಸತ್ಯವನ್ನು ತಲೆಗೆ ಹೊಡೆದ ಹಾಗೆ ಹೇಳಬೇಕು, ಯಾರೂ ನಮ್ಮ ಹತ್ತಿರ ಬರುವ ಅವಶ್ಯಕತೆ ಇಲ್ಲ, ಅನಾವಶ್ಯಕವಾಗಿ ನನ್ನ ಮತ್ತು ನನ್ನ ಕುಟುಂಬದ ಹೆಸರನ್ನು ಎಳೆದು ತರಬೇಡಿ, ದೊಡ್ಡವರ ಅತಿರೇಕದ ಸಣ್ಣತನ ಇನ್ನಾದರೂ ಬೇಡ ಅಂತ ಮತ್ತೊಮ್ಮೆ ತಿರುಗೇಟು ನೀಡಿದ್ದಾರೆ. ಅಂದಹಾಗೆ ಯಶ್ ಅವರ ತಾಯಿ ಪುಷ್ಪಾ ಅವರು ದೀಪಿಕಾ ದಾಸ್ಗೆ ದೊಡ್ಡಮ್ಮ, ಅಂದರೆ ದೀಪಿಕಾ ಅವರು ಯಶ್ಗೆ ತಂಗಿಯಾಗಬೇಕು. ಆದರೆ ಈ ಎರಡು ಕುಟುಂಬಗಳು ಯಾವುದೇ ಕೌಟುಂಬಿಕ ಕಾರ್ಯಕ್ರಮಗಳಲ್ಲಿ ಒಟ್ಟಿಗೆ ಕಾಣಿಸಿಕೊಂಡಿಲ್ಲ. ಅವರ ನಡುವೆ ಮೊದಲಿನಿಂದಲೂ ಮನಸ್ತಾಪ ಇತ್ತು ಅನ್ನೋ ಮಾತುಗಳು ಕೇಳಿಬರುತ್ತಿವೆ. ಈಗ ಈ ವಿವಾದದಿಂದಾಗಿ ಅದು ಬಹಿರಂಗವಾಗಿದೆ. ಈ ಇಡೀ ಪ್ರಕರಣದಲ್ಲಿ ಯಶ್ ಮೌನವಾಗಿದ್ದಾರೆ. ಅವರು ಮಧ್ಯಪ್ರವೇಶಿಸಿ ಈ ವಿವಾದ ಬಗೆಹರಿಸುತ್ತಾರಾ ಎಂದು ಅಭಿಮಾನಿಗಳು ಕಾಯುತ್ತಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಯಶ್ ತಾಯಿ ಪುಷ್ಪಾ ಮತ್ತು ದೀಪಿಕಾ ದಾಸ್ ನಡುವಿನ ವಿವಾದದ ಸಂಪೂರ್ಣ ಚಿತ್ರಣ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕೆಳಗೆ ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಧನ್ಯವಾದಗಳು.